Welcome to my YouTube channel. ಎಲ್ಲರೂ ಹೇಗಿದ್ರೆ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಇವತ್ತು ಬುಧವಾರ. ಸೊ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎರಡು ದಿನ ತಲೆ ಕೆಟ್ಟೋಗಿತ್ತು, ಸೊ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಭಾನುವಾರ ನೋಡಿರ್ತೀರ, ಮದುವೆಗೆ ಹೋಗಿದ್ದೆ, ಸರಿಯಾಗಿ ಅಲ್ಲೂ ವೀಡಿಯೋ ಮಾಡಿರಲಿಲ್ಲ ನಾನು. ಸೊ ಭಾನುವಾರ ಸ ನೈಟೇ ನನಗೆ ವಿಷಯ ಗೊತ್ತಾಯಿತು, ಒಂಬತ್ತು ಒಂಬತ್ತುವರೆ ಹಂಗೆ. ಸೊ ಹಾಗಾಗಿ ಆವತ್ತಿಂದನೇ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ. ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟೇ ಹೋಯ್ತು ಅಂದ್ಕೊಂಡ್ಬಿಡ್ಬೇಕು. ಎಷ್ಟು ತಲೆ ಕೆಡಿಸ್ಕೊಂಡ್ರೆ ಬಂದ್ಬಿಡಲ್ಲ ಅಲ್ವಾ. ನಮ್ಮ ಮನೆಯವ್ರು ಕೂಡ ತುಂಬ ಅಂದರೆ ತುಂಬ ನನಗೆ ಸಮಾಧಾನ ಮಾಡಿದ್ರು, ಬೇಡ ಬಿಡು ಅಂತ. ಸೊ ಏನು ಮಾಡೋಕ್ಕಾಗಲ್ಲ ಅಂತ ಆ ಟಾಪಿಕ್ ಅಲ್ಲಿಗೆ ಬಿಟ್ಟೆ. ಜಾಸ್ತಿ ಅದ್ರ ಬಗ್ಗೆ ಮಾತಾಡಿದ್ರೆ ಇನ್ನೂ ಜಾಸ್ತಿ ತಲೆ ಕೆಡಿಸ್ಕೊಂಡ್ಬಿಡ್ತೀನಿ. ಸೊ ಸುಮ್ಮನೆ ಅಲ್ಲ ಫ್ರೆಂಡ್ಸ್, ನಲ್ವತ್ತು ದಿನದ್ದಾದರೆ ಸೊ ಹೊಟ್ಟೆ ಎಲ್ಲ ಉರಿತಾ ಇದೆ, ಏನು ಮಾಡೋಕ್ಕಾಗಲ್ಲ. ಸೊ ಫ್ರೆಂಡ್ಸ್, ಈಗ ಎರಡು ದಿನದಿಂದ ಏನು ಕೆಲಸ ಮಾಡಿಲ್ಲ ಫ್ರೆಂಡ್ಸ್, ತಲೆ ಕೆಡ್ಸ್ಕೊಂಡು ಕುತ್ಕೊಂಡಿದ್ದೆಲ್ಲ, ಬರೀ ಅಡುಗೆ ಮಾಡು, ಪಾತ್ರೆ ತೊಳಿ ಇಷ್ಟೇ ಆಗಿತ್ತು. ಸೊ ಮನೆ ಏನು ಕ್ಲೀನ್ ಮಾಡಿಲ್ಲ, ಇನ್ನೂ ಬೆಡ್ ಸೋಫಾ ಮೇಲೆ ಕೂಡ ನಾನು ಬಟ್ಟೆ ಹಾಕಿಲ್ಲ. ಸೊ ಎಲ್ಲ ಇವಾಗ ಹಾಕಬೇಕು. ಪೂಜೆ ಏನು ಮಾಡೋ ಹಾಗಿಲ್ಲ ಫ್ರೆಂಡ್ಸ್, ಎರಡು ದಿವಸದಿಂದ ಏನು ಪೂಜೆ ಮಾಡಿಲ್ಲ. ಸೊ ಹಾಗಾಗಿ ಪೂಜೆ ಏನು ಮಾಡ್ಕೊಳ್ಳೋದಿಲ್ಲ. ಸೊ ಈಗ ಪಾತ್ರೆ ಬಿದ್ದಿದೆ. ಬೆಳಗ್ಗೆ ನಾಷ್ಟಕ್ಕೆ ಬಂದ್ಬಿಟ್ಟು ಈ ಕಳಕಾಯಿ ಬರುತ್ತಲ್ಲ ಫ್ರೆಂಡ್ಸ್, ಕಳಕಾಯಲ್ಲಿ ಸಾಂಬಾರು ಮಾಡ್ತಾರೆ, ಅದು ಮಾಡಿದ್ದೆ. ತುಂಬಾ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವ್ರ ಬಾಕ್ಸ್ಗೆ ಅದೇ ಆಯಿತು. ಸೊ ಬೆಳಗ್ಗೆ ನಾಷ್ಟಕ್ಕೆ ಬಂದ್ಬಿಟ್ಟು ಅವ್ರಿಗೆ ದೋಸೆ ಮಾಡಿಕೊಟ್ಟಿದ್ದೆ, ದೋಸೆ ಮತ್ತು ಚಟ್ನಿ. ಸೊ ಫ್ರೆಂಡ್ಸ್, ಈಗ ಪಾತ್ರೆ ಎಲ್ಲ ಒಂದು ಸಿಂಕ್ ತುಂಬ ಬಿದ್ದಿದೆ, ಗ್ಯಾಸ್ ಎಲ್ಲ ಒರೆಸ್ಕೋಬೇಕು. ಹಾಗೆ ದೋಸೆ ಇಟ್ಟಿದ್ದೆ ಅನ್ನೆಲ್ಲ ಎತ್ತಿಟ್ಟಿದ್ದೀನಿ ಒಂದು ರೆಸಿಪಿ ಮಾಡೋದಕ್ಕೆ. ಯಾವುದೋ ಒಂದು ಬ್ಲಾಗಲ್ಲಿ ನಾನು ರೀಸೆಂಟಾಗಿ ನೋಡಿದ್ದೆ. ಸೊ ಅದನ್ನು ನೋಡಿನೇ ನನಗೂ ತಿನ್ನಬೇಕು ಅಂತ ಅನಿಸಿತ್ತು. ಆವತ್ತಿಂದ ದೋಸೆ ಹಾಕೋಣ ಅಂದ್ಕೊಂಡಿದ್ದೆ. ನಾವು ಅಮ್ಮನೇ ಹಾಕಿದ್ರಲ್ಲ, ಅವ್ರು ಕೊಟ್ಟಿದ್ರಲ್ಲ ಶನಿವಾರ, ಸೊ ಅದು ಹಾಕಿಸ್ಕೊಂಬಂದು ಹಾಗೆ ಇಟ್ಟಿದ್ದಲ್ಲ, ಹೊರಗಡೆ ಏನು ಇಟ್ಟಿಲ್ಲ, ಫ್ರಿಜ್ಜಲ್ಲೇ ಇಟ್ಟಿದ್ದೆ ನಾನು. ಸೊ ಇನ್ನೂ ಚೆನ್ನಾಗೇ ಇದೆ, ಹುಳಿ ಏನು ಬಂದಿಲ್ಲ. ಸೊ ಬನ್ನಿ ಈಗ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಫ್ರೆಂಡ್ಸ್, ಫಸ್ಟು ಸ್ಟವ್ವು ಮತ್ತು ಸಜ್ಜ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಆಮೇಲೆ ಪಾತ್ರೆ ತೊಳೆದು ಆಮೇಲೆ ಅಲ್ಲೇ ಸಜ್ಜ ಮೇಲೆ ಇಟ್ಕೊಳ್ಳೋದಕ್ಕಾಗುತ್ತೆ ಅಂತ ಬೆಳಗ್ಗೆ ಟೀ ಮಾಡಿದ್ದೆ ಫ್ರೆಂಡ್ಸ್, ಅದು ಉಕ್ಕೋಯ್ತು. ಸೊ ಹಾಗಾಗಿ ಅದು ಕರೆ ಕಟ್ಟಿತ್ತಲ್ವ, ಹಾಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಬಿಟ್ಟೆ. ನನಗೆ ಮೂಡ್ ಚೆನ್ನಾಗಿದ್ದರೆ ಅಲ್ಲಿಂದ ಕೆಲಸ ಅಲ್ಲಿಂದೇ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್, ಇಲ್ಲ ಅಂದರೆ ಜಪ್ಪಯ್ಯ ಅಂದರೂ ಮೂಡ್ ಸರಿ ಹೋಗೋವರೆಗೂ ನಾನು ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಬೆಳಗ್ಗೆ ನಮ್ಮ ಮನೆಯವ್ರಿಗೆ ನಾಷ್ಟ ಮಾಡಿ ಬಾಕ್ಸ್ ಕಟ್ಟಿ ಅವ್ರಿಗೆ ಕಲಿಸಿ ಆರಾಮಾಗಿ ನಿದ್ದೆ ಮಾಡಿದೆ ನಾನು. ಸೊ ನಿದ್ದೆ ಮಾಡಿ ಎದ್ಮೇಲೆ ಈಗ ಒಂದು ಸ್ವಲ್ಪ ನನಗೆ ತಲೆನೋವು ಕಡಿಮೆ ಆಗಿದೆ. ಸೊ ಹಾಗಾಗಿ ಎಲ್ಲ ಕೆಲಸಗಳು ಮಾಡ್ಕೊಳ್ತಾ ಇದ್ದೀನಿ. ಸೊ ಸಡನ್ನಾಗಿ ಕೆಲಸ ಬಿಟ್ಟಿದ್ರಿಂದ ಬೇರೆ ಕಡೆ ನನಗೆ ಕೆಲಸ ಇದೆ ಫ್ರೆಂಡ್ಸ್, ಈಗ ಆಲ್ರೆಡಿ ಇದೆ. ಬಟ್ ನಮ್ಮ ಮನೆಯವ್ರು ಹೋಗೋದು ಬೇಡ ಅಂತ ಅಂತ ಇದ್ದಾರೆ. ಮುಂಚೆ ಕೂಡ ಅವರು ನನಗೆ ಹೋಗೋದು ಬೇಡ ಅಂತಲೇ ಅಂದಿದ್ರು. ಸೊ ಯಾವುದೋ ಒಂದು ಸ್ವಲ್ಪ ಬಂದರೆ ಏನಕ್ಕಾದರೂ ಆಗುತ್ತಲ್ವಾ ಅಂತ ಅಂದ್ಕೊಂಡು ಹೋಗಿದ್ದಿದ್ದು. ಸೊ ಇದು ನೋಡಿದ್ರೆ ಹಿಂಗಾಯಿತು. ಅದು ಬೇರೆ ಏನಾಯಿತು ಅಂದರೆ, ಸೋಮವಾರ ಸಂಜೆ ನಾನು ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೆ ಮನೆಯಲ್ಲೇ. ನಾನು ಅವ್ರಿಗೆ ಫೋನ್ ಮಾಡಿದ್ದೆ ಸಂಜೆ ಮೇಲೆ, ಎಲ್ಲರಿಗೂ ಬಂದಿತ್ತು ಸ್ಯಾಲ್ರಿ, ನನಗೆ ಮಾತ್ರ ಬಂದಿರಲಿಲ್ಲ, ಒಂದು ವಾರ ಆಗಿತ್ತು. ಸೊ ಫೋನ್ ಮಾಡಿ ಸಿಕ್ಕಾಪಟ್ಟೆ ರಿಕ್ವೆಸ್ಟ್ ಮಾಡಿಕೊಂಡೆ ನಾನು ಅವ್ರನ್ನ. ಎಷ್ಟು ಮಾಡ್ಕೊಂಡಿದ್ದೀನಿ ಅಂದರೆ ಅವ್ರ ಕಾಲಿಗೆ ಬೀಳೋದೊಂದು ಬಾಕಿ, ಅಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಆದರೂ ಅವ್ರ ಮನಸ್ಸು ಕರಗಲಿಲ್ಲ. ಸೊ ನಮ್ಮ ಮನೆಯವ್ರು ಅದನ್ನೆಲ್ಲ ನೋಡಿದ್ರು, ನಾನು ಮಾತಾಡಿದ್ದು, ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದಿದ್ದು ಅಂತ. ಮುಂಚೆನೇ ನಮ್ಮ ಮನೆಯವ್ರು ನನಗೆ ಮದುವೆ ಆಗಿದ್ದು ಹೊಸ್ರಲ್ಲಿ ಹೇಳಿದರು, ಕೆಲ್ಸಕ್ಕೆ ಹೋಗ್ತೀನಿ ಅಂದರೆ ಬೇಡ, ನನ್ನ ಹೆಂಡತಿ ನಾನಿರೋವರೆಗೂ ಬೇರೆಯವ್ರ ಮುಂದೆ ದುಡ್ಡುಗೋಸ್ಕರ ಕೈ ಚಾಚೋದು ಬೇಡ ಅಂತ. ಸೊ ಯಾವತ್ತೂ ಇದು ವರ್ಷ ಇದುವರೆಗೂ ನನಗೆ ಆರು ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ ಫ್ರೆಂಡ್ಸ್ ಕೆಲಸದಲ್ಲಿ, ಬಟ್ ಯಾವತ್ತೂ ಈ ಥರ ಆಗಿರಲಿಲ್ಲ. ನಿಜವಾಗ್ಲೂ ಈ ಥರ ಆಗಿದ್ದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಇದರಿಂದ ನಮ್ಮ ಮನೆಯವ್ರಿಗೆ ಇನ್ನೂ ಒಂದು ಸ್ವಲ್ಪ ಬೇಜಾರಾಗೋಯಿತು. ಸೊ ಏನೂ ಮಾಡೋಕ್ಕಾಗಲ್ಲ, ಟೈಮ್ ಒಂದೇ ಥರ ಇರಲ್ವಲ್ಲ ಅಂದ್ಕೊಂಡು ಸುಮ್ಮನಾದೆ ಫ್ರೆಂಡ್ಸ್. ಏನೂ ಮಾಡೋಕ್ಕಾಗಲ್ಲ, ಅಷ್ಟು ಕೇಳಿಕೊಂಡು ಅವ್ರ ಮನ್ಸು ಕರಗಲಿಲ್ಲ. ಅದು ಬೇರೆ ನನ್ನ ಹಸ್ಬೆಂಡ್ ಫ್ರೆಂಡ್ ನನ್ನ ಅಲ್ಲಿ ಕೆಲ್ಸಕ್ಕೆ ಸೇರಿಸಿ ಇದು ಪಾಪ ಅವರು ತುಂಬ ಒದ್ದಾಡ್ತಾಯಿದ್ರು ನನಗೆ ಸ್ಯಾಲ್ರಿ ಕೊಡ್ಸೋದಕ್ಕೆ ತುಂಬ ಮಾತಾಡಿದ್ದಾರೆ. ಈಗ ಅದೇ ಮಾತುಕತೆ ನಡೀತಾ ಇದೆ, ಸ್ಯಾಲ್ರಿ ಕೊಡೋದಕ್ಕೆ ಒಂದು ಹಾಫ್ ಸ್ಯಾಲ್ರಿ ಆದರೂ ಕೊಡಿಸ್ತೀನಿ ಅಂತ. ಸೊ ನೋಡಬೇಕು ಫ್ರೆಂಡ್ಸ್ ಏನಾಗುತ್ತೆ ಏನು ಕತೆ ಅನ್ನೋದು ಗೊತ್ತಿಲ್ಲ. ಸೊ ಅವರು ರಿಲೀವಿಂಗ್ ಲೆಟ್ರ್ ಬರ್ಕೊಡೋಕೆ ಹೇಳಿದ್ದಾರೆ, ಅದೆಲ್ಲ ಬರ್ಕೊಟ್ಮೇಲೆ ಸೊ ಒಂದು ಅರ್ಧ ಸ್ಯಾಲ್ರಿ ಆದರೂ ಕೊಟ್ಟರೆ ನನಗೂ ಒಂದು ಸ್ವಲ್ಪ ಯೂಸ್ಫುಲ್ ಆಗುತ್ತೆ. ನೋಡಬೇಕು ಏನಾಗುತ್ತೆ ಅಂತ ಅವಣ್ಣ ಮಾತಾಡ್ತಾರೆ ಅನಿಸುತ್ತೆ. ಸೊ ಸಂಜೆ ಗೊತ್ತಾಗುತ್ತೆ ನನಗೇನಾದರೂ ರಿಲೀವಿಂಗ್ ಲೆಟ್ರ್ ಬರ್ಕೊಡೋಕೆ ಹೇಳಿದರು, ಬರ್ದು ಇಟ್ಟಿದ್ದೀನಿ. ಸೊ ಅದು ತೊಗೊಂಡೋಗಿ ಕೊಟ್ಟರೆ ಮೇ ಬಿ ಸ್ಯಾಲ್ರಿ ಬರ್ಬೋದು ಫ್ರೆಂಡ್ಸ್. ಸೊ ಈಗ ಹಾಗೆ ಕಿಚನ್ ಕೂಡ ಕ್ಲೀನ್ ಆಯಿತು, ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಹಬ್ಬಕ್ಕೆ ತಂದಿದ್ದ ತೆಂಗಿನಕಾಯಿಗಳು ಜಾಸ್ತಿ ಇತ್ತಲ್ಲ ಫ್ರೆಂಡ್ಸ್, ತುಂಬ ಇತ್ತು. ಇಲ್ಲ ಆಲ್ರೆಡಿ ಮೂರು ನಾಲ್ಕು ತೆಂಗಿನಕಾಯಿ ತೊಗೊಂಡಿದ್ದೀನಿ. ನಾಲ್ಕಲ್ಲಿ ಅರ್ಧ ಬಂದುಬಿಟ್ಟು ಸ್ವಲ್ಪ ಚೆನ್ನಾಗಿ ಹೊಡೆದಿಲ್ಲ, ಅದು ಸೈಡ್ ಸೈಡ್ಗೆಲ್ಲ ಹೊಡೆದೋಯ್ತು. ಸೊ ಅದನ್ನು ಮಿಕ್ಸಿಗಾಗಿ ಇದು ಮಾಡ್ಕೊಳ್ತೀನಿ. ಇದಿಷ್ಟನ್ನು ಹಾಗೆ ತುರ್ಬ್ಕೊಳ್ತಿದ್ದೀನಿ. ಇದು ತುರ್ಬೋದು ಸಿಕ್ಕಾಪಟ್ಟೆ ಕಷ್ಟ ಫ್ರೆಂಡ್ಸ್, ನನಗಂತೂ ಸಿಕ್ಕಾಪಟ್ಟೆ ಕೈ ನೋವು ಬಂತು. ಇದಿಷ್ಟನ್ನು ಇದು ಮಾಡ್ಕೊಳ್ಳೋಕ್ಕೆ ಒನ್ ಅವರ್ ಟೈಮ್ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ನನಗೆ ತುರ್ಬ್ಕೊಳ್ಳೋದಕ್ಕೆ ಬರೋದಿಲ್ಲ. ನಮ್ಮ ಅಕ್ಕ ಮನೆಯಿಂದ ತೊಗೊಂಬಂದಿದ್ದು ಇದು ಬೇಕು ಅಂತ ನಮ್ಮ ಮನೆಯವರು ತುಂಬ ಆಸೆ ಪಟ್ಟು ತೊಗೊಂಬಂದರು. ಕೆಲವೊಂದು ಸತಿ ಜಾಸ್ತಿ ಇದ್ದರೆ ಅವರೇ ನನಗೆ ತುರ್ಬ್ ಕೊಟ್ಬಿಡ್ತಾರೆ. ಈಗ ನಮ್ಮ ಮನೆಯವ್ರು ಇರಲಿಲ್ಲ ಪಾಪ, ಅವ್ರು ಕೆಲ್ಸಕ್ಕೆ ಹೋಗಿದ್ರಲ್ಲ, ಇನ್ನು ನಾನು ಮನೇಲೇ ಇದ್ದೀನಿ, ಸುಮ್ಮನೆ ಕೆಲಸದಿಂದ ಬಂದಮೇಲೆ ಅವ್ರಿಗೂ ಮತ್ತೆ ಕೆಲಸ ಕೊಡೋದು ಯಾಕೆ, ಟಯರ್ಡ್ ಆಗಿರ್ತಾರೆ ಅಂದ್ಬಿಟ್ಟು ನಾನೇ ಇದನ್ನು ಮಾಡ್ಕೊಳ್ತಾಯಿದ್ದೀನಿ. ಸೊ ತುಂಬಾ ತುಂಬ ಕಷ್ಟ ಫ್ರೆಂಡ್ಸ್ ಇದ್ರಲ್ಲಿ ಮಾಡ್ಕೊಳ್ಳೋದು, ಕೈಯಂತೂ ಸಿಕ್ಕಾಪಟ್ಟೆ ನೋವು ಬಂದುಬಿಡುತ್ತೆ. ಸೊ ಸ್ಪೀಡಾಗಿ ಮಾಡೋಕ್ಕೆ ಹೋದರೆ ಒಂದು ಸ್ವಲ್ಪ ಮಿಸ್ ಆದ್ವಿ ಅಂದರೆ ಅಷ್ಟೇ ಕೈ ಹೋಗುತ್ತೆ. ಸೊ ಹಾಗೂ ಹಿಂಗೂ ಒಂದು ಸ್ವಲ್ಪ ಇದು ಮಾಡ್ಕೊಳ್ತಿದ್ದೀನಿ. ಇದು ಸ್ವಲ್ಪ ಬೇಕು ಫ್ರೆಂಡ್ಸ್, ಸ್ವಲ್ಪ ಕೆಲಸ ಇದೆ ಇದು ಖಾಲಿ ಆದಮೇಲೆ. ಸೊ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಅದರಲ್ಲೇ ಬಿಡ್ತಾಯಿದ್ದೀನಿ. ಸೊ ಕೆಲಸ ಇದೆ ಅಂತ ಬಿಡ್ತಾಯಿಲ್ಲ, ಯಾಕಂದರೆ ನಿಜವಾಗ್ಲೂ ಅದರಲ್ಲಿ ಅಷ್ಟು ನೀಟಾಗಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದರೆ ಸೈಡಲ್ಲಿ ನೀವು ನೋಡ್ತಾ ಇರ್ತೀರ, ಅದರದ್ದು ಬ್ರೌನ್ ಕಲರಾಗಿ ಅದೆಲ್ಲ ಬರ್ತಾ ಇರುತ್ತೆ ತೆಂಗಿನಕಾಯ್ದು. ಸೊ ಹಾಗಾಗಿ ಫುಲ್ಲು ನೀಟಾಗೆ ಮಾಡ್ಕೊಳ್ತಾ ಇಲ್ಲ ನಾನು. ಸೊ ಒಂದು ಸ್ವಲ್ಪ ಸ್ವಲ್ಪ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ಮಾಡೋಕ್ಕೋದ್ರೆ ಆ ಥರ ಬ್ರೌನ್ ಕಲರ್ದೆಲ್ಲ ಬರುತ್ತೆ ಅಂದ್ಕೊಂಡು. ಸೊ ಫ್ರೈ ಫೈನಲಿ ಎಲ್ಲ ತೆಂಗಿನಕಾಯಿ ತುರ್ಬಿದ್ದಾಯಿತು. ಸೊ ಸ್ವಲ್ಪ ಜಾಸ್ತಿನೇ ಆಯಿತು. ಇದನ್ನೆಲ್ಲ ಫ್ರೀಝರಲ್ಲಿ ಎತ್ತಿಟ್ಕೊಳ್ತೀನಿ ನೋಡಿ, ಇಷ್ಟ ಆಗಿದೆ. ಸೊ ಹತ್ತತ್ರ ನಾಲ್ಕು ತೆಂಗಿನಕಾಯಿ ಫ್ರೆಂಡ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿದ್ದಾಯಿತು. ಆಮೇಲೆ ಬಟರ್ ಫ್ರೂಟ್ ಇದೆಯಲ್ಲ ಫ್ರೆಂಡ್ಸ್, ಇದು ಹಣ್ಣು ಆಗಿದೆ, ಬಟ್ ಇದರಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ನೋಡೋಣ, ಜ್ಯೂಸ್ ಏನಾದರೂ ಮಾಡೋಣ. ಆಮೇಲೆ ನಮ್ಮ ಮನೆಯವರು ಭಾನುವಾರ ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಅಲ್ಲಿಂದ ಬರ್ತಾ ಇದು ನಾಟಿ ಬಿದ್ರಂತೆ. ಸೊ ಅದನ್ನು ತೊಗೊಂಬಂದಿದ್ರು. ಅದು ನೋಡಿದ್ರೆ ಅವ್ರು ಹಂಗೆ ಇಟ್ಬಿಟ್ಟಿದ್ರಲ್ಲ, ಈ ಥರ ಆಗೋಗಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಓಪನ್ ಮಾಡಿ ಎಲ್ಲ ಇಡ್ತೀನಿ, ಅದನ್ನು ಯೂಸ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಅಷ್ಟರಲ್ಲಿ ಟೈಮ್ ಆಯಿತು ಫ್ರೆಂಡ್ಸ್, ಸಂಜೆ ಹೋಗಿತ್ತು. ಅಡುಗೆ ಮಾಡ್ಕೊಳ್ಳೋಣ ಅಂತ ಪಪ್ಪು ಮಾಡ್ಕೊಳ್ತಾಯಿದ್ದೀನಿ. ಸೊ ಕರೆಕ್ಟಾಗಿ ನಾನು ಊಟ ಮಾಡಿ ಎರಡು ದಿನ ಆಗೋಯ್ತು ಫ್ರೆಂಡ್ಸ್. ಸೊ ನನಗೆ ಊಟ ಜಾಸ್ತಿ ಮಿಸ್ ಮಾಡ್ಕೊಂಡಾಗ ಏನಾದರೂ ತಿನ್ನಬೇಕು ರುಚಿಯಾಗಿ ಅಂತಂದರೆ ಪಪ್ಪು ಮಾಡ್ಕೊಂಬಿಡ್ತೀವಿ. ಸೊ ತೊಗರಿಬೇಳೆ ಇಟ್ಟು ಅದಕ್ಕೆ ಟೊಮೆಟೊ, ಈರುಳ್ಳಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಅರ್ಶಿನದ ಪುಡಿ, ಆಮೇಲೆ ಖಾರದ ಪುಡಿ, ಸಾಂಬಾರು ಪುಡಿ ಅಲ್ಲ, ಚಿಲ್ಲಿ ಪೌಡರ್, ಇದನ್ನು ಹಾಕ್ಕೊಂಡು ಆಮೇಲೆ ಉಪ್ಪು ಹಾಕ್ಕೊಂಡು ಎಣ್ಣೆ ಹಾಕ್ಕೊಳ್ಬೇಕು. ಲಾಸ್ಟಲ್ಲಿ ಒಂದು ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ನಿಮಗೆ ಜಾಸ್ತಿ ಹುಳಿ ಬೇಕು ಅಂದರೆ ಅದನ್ನು ಹಾಕ್ಕೊಳ್ಳಿ, ಹುಳಿ ಕಡಿಮೆ ತಿನ್ನೋರಾದರೆ ಒಂದು ಸ್ವಲ್ಪ ಹುಳಿ ಹಾಕ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಎಲ್ಲ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ನೀವು ಒಂದು ಐದಾರು ವಿಸಿಲ್ ಕೂಗಿಸ್ಬೇಕು ಫ್ರೆಂಡ್ಸ್. ಬೇಳೆ ಹಾಕಿದ್ದೀವಿ ಅನ್ನೋದು ಗೊತ್ತೇ ಆಗಬಾರ್ದು ಹಾಗೆ. ಆಮೇಲೆ ಸ್ಮ್ಯಾಶ್ ಮಾಡ್ಕೊಳ್ಬೇಕಲ್ವ, ಸ್ಮ್ಯಾಶ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ನೀರು ಕೂಡ ಅಷ್ಟೇ, ನೀವು ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ಆಮೇಲೆ ಸ್ಮ್ಯಾಶ್ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಆವಾಗ ಸ್ಮ್ಯಾಶ್ ಮಾಡ್ಕೊಳ್ಬೇಕಾದ್ರೆ ಬೇಗ ಸ್ಮ್ಯಾಶ್ ಮಾಡ್ಕೊಳ್ಬೋದು. ಆಮೇಲೆ ಫ್ರೆಂಡ್ಸ್, ಏನೋ ಒಂದು ರೆಸಿಪಿ ಮಾಡಬೇಕು ಅಂತ ಅಂತ ಹೇಳಿದ್ನಲ್ವ, ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಇದಿಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಉಪ್ಪು ಮತ್ತು ದೋಸೆ ಹಸಿಟ್ಟು ಗಟ್ಟಿಗಿರಬೇಕು, ಅದನ್ನು ಹಾಕಿ ರುಬ್ಕೊಂಡು ಎಣ್ಣೆಲಿ ಬಿಡೋದು ಅಷ್ಟೇ ಫ್ರೆಂಡ್ಸ್. ಇದು ರೆಸಿಪಿ ನೋಡಿದ್ದು. ಅಷ್ಟರಲ್ಲಿ ಪಪ್ಪುನೂ ರೆಡಿಯಾಗಿತ್ತು. ಸ್ಮ್ಯಾಶ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಬೆಳ್ಳುಳ್ಳಿನ ನೀವು ಜಜ್ಜಿ ಹಾಕ್ಕೊಳ್ಬೋದು, ನಾನು ಜಜ್ಜಿಬಿಟ್ಟು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗೆ. ಆಮೇಲೆ ಪಪ್ಪುನ ಸ್ಮ್ಯಾಶ್ ಮಾಡ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ಕೊಳ್ಬೇಕು. ಆಮೇಲೆ ಉಪ್ಪು ಚೆಕ್ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಗಟ್ಟಿಯಾಗೋವರೆಗೂ ಬೇಯಿಸ್ಕೊಂಡ್ರೆ ಪಪ್ಪು ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತಿನ್ನೋದಕ್ಕೆ ಬಿಸಿ ಅನ್ನಕ್ಕೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಲಾಸ್ಟಲ್ಲಿ ತುಪ್ಪ ಹಾಕ್ಕೊಳ್ಬೇಕು ಫ್ರೆಂಡ್ಸ್, ನಾನು ಮರ್ತೋದೆ. ನನಗೆ ತುಪ್ಪ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಬಟ್ ಪಪ್ಪು ಅಲ್ಲಿ ತುಪ್ಪ ಹಾಕಿದ್ರೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಹೇಳಿದ್ನಲ್ವ ಇದು ದೋಸೆ ಹಸಿಟ್ಟು ಹಾಕಿ ಮಾಡ್ಕೊಳ್ಳೋದು ಅಂದ್ಬಿಟ್ಟು. ಸೊ ದೋಸೆ ಹಸಿಟ್ಟು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬಂದುಬಿಟ್ಟಿದ್ರು ಆಲ್ರೆಡಿ. ಸೊ ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳೋಣ ಚಳಿಗೆ ಅಂತ ನಾನು ಮಾಡ್ತಾಯಿದ್ದೆ. ಇದು ನೋಡಿದ್ರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತು ಫ್ರೆಂಡ್ಸ್. ನಾನು ಸ್ವಲ್ಪ ಬಿಡಬೇಕಾಗಿತ್ತು, ಜಾಸ್ತಿ ಒಟ್ಟಿಗೆ ಬಿಟ್ಬಿಟ್ಟೆ. ಸೊ ಅದೇನಾಯಿತು, ಒಂದಕ್ಕೊಂದಕ್ಕೆ ಅಂಟ್ಕೊಳ್ಬಿಟ್ಟಿತ್ತು. ಸೊ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅಲ್ಲಿಗೂ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಆಮೇಲೆ ಮಾಡ್ತಾ ಮಾಡ್ತಾನೆ ಬಿಸಿ ಇತ್ತು, ಚೆನ್ನಾಗಿತ್ತು ಅಂದ್ಕೊಂಡು ವೀಡಿಯೋ ಮಾಡೋದೇ ಮರ್ತೋಗಿ ಹಾಗೆ ತಿನ್ಕೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದ್ರ ಜೊತೆ ಕಾಯಿ ಚಟ್ನಿನ ಮಾಡಿಕೊಂಡೆ. ಬೆಳಗ್ಗೆ ದೋಸೆ ಮಾಡಿದ್ನಲ್ವ ಫ್ರೆಂಡ್ಸ್, ದೋಸೆಗೆ ಚಟ್ನಿ ಮಾಡಿದ್ದೆ, ತೆಂಗಿನಕಾಯಿ ಚಟ್ನಿ. ಅದೇ ಚಟ್ನಿ ಎತ್ತಿಟ್ಕೊಂಡಿದ್ದೆ ನಾನು ಇದು ಪ್ಲ್ಯಾನ್ ಮಾಡಿಕೊಂಡು. ಸೊ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದೆ, ಈಗ ಅದನ್ನ ಈಚೆ ಎತ್ತಿಟ್ಕೊಂಡು ಅದೇ ಚಟ್ನಿಗೆ ಮಾಡಿಕೊಂಡೆ ಫ್ರೆಂಡ್ಸ್. ತುಂಬಾ ತುಂಬ ಚೆನ್ನಾಗಿತ್ತು. ಇದೇನಾಗುತ್ತೆ ಅಂದರೆ ಬಾಣಲಿ ತಳಕ್ಕೆ ಹೋಗಿ ಅಂಟ್ಕೊಂಡ್ಬಿಡುತ್ತೆ. ಸೊ ಬಿಡ್ಸೋದು ಕಷ್ಟ, ಬಿಡಿಸ್ಬೇಕಾದ್ರೆ ಆ ಥರ ಎಲ್ಲ ಬಿಟ್ಟೋಯ್ತು. ಸೊ ಎರಡನೇ ಸತಿ ಎರಡನೇ ಒಬ್ಬೆ ಹಾಕ್ಬೇಕಾದ್ರೆ ಅವಾಗ ಚೆನ್ನಾಗೇ ಬಂದಿತ್ತು ಫ್ರೆಂಡ್ಸ್. ಯಾಕಂದರೆ ಸ್ವಲ್ಪ ಹಾಕ್ಕೊಂಡಿದ್ದೆ, ದೂರ ದೂರ ಹಾಕ್ಕೊಂಡಿದ್ದೆ. ಇದೊಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ನಲ್ಲ, ಅದಕ್ಕೆ ಈ ಥರ ಒಂದಕ್ಕೊಂದು ಅಂಟ್ಕೊಂಡು ಮತ್ತು ಬಾಣಲಿ ಕಚ್ಕೊಂಡ್ಬಿಟ್ಟಿತ್ತು. ಸೊ ಇದನ್ನು ಕೂಡ ಮುಗಿಸ್ಕೊಂಡೆ. ಸೊ ಫ್ರೆಂಡ್ಸ್, ಇದೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ನಮ್ಮ ಮನೆಯವರು ಬಂದು ಏನೋ ಆರ್ಡ್ರು ಮಾಡಿದರು. ಅದು ಏನು ಅಂತಂದರೆ ಬಾಣಲಿ ಫ್ರೆಂಡ್ಸ್, ನಾನು ನೀವು ನೋಡಿರ್ಬೋದು, ತುಂಬ ವರ್ಷದಿಂದ ಇದೇ ಬಾಣಲಿ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಅದೆರಡೇ ನಮ್ಮ ಮನೇಲಿ ಬಾಣಲಿ ಇದ್ದಿದ್ದು. ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದಾಗಿಂದ ಹೇಳ್ತಾಯಿದ್ದೀನಿ ಹೊಸದು ಯಾವುದಾದ್ರು ಬಾಣಲಿ ತೊಗೊಬೇಕು ತೊಗೊಬೇಕು ಅಂತ. ಫೈನಲಿ ಇವತ್ತು ಆಫರ್ ಇತ್ತು ಅಂತ ನಮ್ಮ ಮನೆಯವರು ಬುಕ್ ಮಾಡಿದರು. ಇದು ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಹತ್ತು ನಿಮಿಷಕ್ಕೆಲ್ಲ ಬಂದ್ಬಿಡುತ್ತೆ ಫ್ರೆಂಡ್ಸ್. ಹತ್ತು ನಿಮಿಷಕ್ಕೆ ಬುಕ್ ಮಾಡಿದ್ದು. ಒಳ್ಳೆ ಆಫರ್ ಇತ್ತು ಫ್ರೆಂಡ್ಸ್. ಎಷ್ಟು ಕ್ವಾಲಿಟಿ ಚೆನ್ನಾಗಿದೆ ಅಂದರೆ ಮಂದಕ್ಕಿದೆ, ತುಂಬಾ ತುಂಬ ಚೆನ್ನಾಗಿದೆ. ಮತ್ತು ಇದ್ರ ಬಗ್ಗೆ ನಾವು ನಾವು ನೀವು ನೋಡಿರ್ತೀರ, ಆನ್ಲೈನ್ ಆರ್ಡ್ರಸ್ಸೇ ನಾವು ಜಾಸ್ತಿ ಮಾಡೋದು. ಯಾಕೆ ಅಂದರೆ ನಾವು ಆನ್ಲೈನಲ್ಲಿ ಏನಾದರೂ ತೊಗೊಂಡ್ರೆ ಯಾವುದು ಫೇಕ್ ಇರಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ನಾವು ಅದು ರಿವ್ಯೂ ರೇಟಿಂಗ್ ಎಲ್ಲ ನೋಡಿನೇ ಪರ್ಚೇಸ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಏನೋ ಒಂದು ಪ್ರಾಡಕ್ಟ್ ನಾನು ತೊಗೊಬೇಕಾದ್ರೂ ಗೂಗಲಲ್ಲಿ ಯೂಟ್ಯೂಬಲ್ಲಿ ನೋಡೇ ತೊಗೊಳ್ಳೋದು. ಸೊ ನೋಡಿ ಹಿಂಗಿದೆ. ಭಾರ ಅಂತೂ ಎಷ್ಟಿದೆ ಗೊತ್ತಾ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಭಾರ ಇದೆ. ಇದು ಬಂದು ಆಫರಲ್ಲಿ ನಾನು ತೊಗೊಂಡಿದ್ದು ಬಂದು ಏಳ್ನೂರು ರೂಪಾಯಿ. ಇದ್ರದ್ದು ಟೋಟಲ್ ಪ್ರೈಸ್ ಬಂದು ಎಷ್ಟಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಎರಡು ಸಾವಿರದ ಎಂಟುನೂರ ನಲ್ವತ್ತೊಂಬತ್ತು ರೂಪಾಯಿ ಇದೆ ಫ್ರೆಂಡ್ಸ್. ಇದ್ರ total price M R P ಬಂದು ಎರಡು ಸಾವಿರದ ಎಂಟುನೂರ ನಲ್ವತ್ತೊಂಬತ್ತು ರೂಪಾಯಿ ಇದೆ. ನಾನು ತೊಗೊಂಡಿದ್ದು ಬಂದು ಬರೀ ಏಳ್ನೂರು ರೂಪಾಯಿಗೆ ಫ್ರೆಂಡ್ಸ್, ಆಫರಲ್ಲಿ ತೊಗೊಂಡಿದ್ದು. ಸೊ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ನಾವು ಜಾಸ್ತಿ ಆನ್ಲೈನ್ ಆರ್ಡರ್ಸ್ ಮಾಡೋದ್ರಿಂದ ನಮಗೆ ಗೊತ್ತಿರುತ್ತೆ. ಸೊ ಫ್ರೆಂಡ್ಸ್, ಆಮೇಲೆ ಅನ್ನ ಕೂಡ ಆಗಿತ್ತು ಫ್ರೆಂಡ್ಸ್. ಬಿಸಿ ಅನ್ನಕ್ಕೆ ಪಪ್ಪು ಜೊತೆ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಇವತ್ತು ಬಾಸುಮತಿ ರೈಸ್ ಮಾಡಿದ್ದೆ, ಇದು ಬಾಸುಮತಿದು. ಸೊ ಆಮೇಲೆ ಊಟ ಕೂಡ ಮುಗಿಸ್ಕೊಂಡು ಆ್ಯಪಲ್ ಇತ್ತು ಫ್ರೆಂಡ್ಸ್ ಮನೆಯಲ್ಲಿ. ಸೊ ಹಣ್ಣುಗಳು ಜಾಸ್ತಿ ಇತ್ತಲ್ವ, ಸೊ ಹಾಗಾಗಿ ಆ್ಯಪಲ್ ಕೂಡ ಕಟ್ ಮಾಡಿದ್ದೆ. ಸೊ ದಾಳಂಬ್ರಿನೂ ಇದೆ, ದಾಳಂಬ್ರಿ ಎಲ್ಲ ಹಣ್ಣಾಗ್ತಿದೆ, ಆದಷ್ಟು ಬೇಗ ಎಲ್ಲ ಕಟ್ ಮಾಡ್ಕೊಂಡು ತಿನ್ನಬೇಕು. ನೋಡೋಣ.
ಫ್ರೆಂಡ್ಸ್, ನೋಡಿದ್ರಲ್ಲ ಈ ವ್ಲಾಗ್ ಇಷ್ಟ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರು ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರು ಎಲ್ಲರಿಗೂ thank you so much.